ನಮಸ್ಕಾರ. ಚೆನ್ನಾಗಿತ್ತು ಊಟ. ಈಗ ಈ ಹೊಸ ಕಾನೂನು ನ್ಯೂ ಕ್ರಿಮಿನಲ್ ಲಾಸ್ ಅಂತ ಹೇಳ್ತಾರೆ. ನ್ಯೂ ಏನೂ ಇಲ್ಲ ಅದರಲ್ಲಿ. ಅದು ನಾವು ಕಟ್ ಟು ಪೇಸ್ಟ್ ಅಂತೀವಿ, ಕಟ್ ಮಾಡಿ ಪೇಸ್ಟ್ ಮಾಡಿದ್ದಾರೆ. ಅಂದ್ರೆ ಸ್ವಲ್ಪ ಇಲ್ಲಿರೋದನ್ನ ಅಲ್ಲಿ ಹಾಕಿದ್ದಾರೆ, ಅಲ್ಲಿರೋದನ್ನ ಇಲ್ಲಿ ಹಾಕಿದ್ದಾರೆ. 1% ಹೊಸದಲ್ಲ ಅದರಲ್ಲಿ, 100% ಕಾಪಿಡ್. ಸೊ ಕಾಪಿ ಮಾಡಿ ಒಂದು ಕಾನೂನನ್ನ ಈಗ ಜಾರಿಗೆ ತಂದಿದ್ದಾರೆ. ಈ ಕಾನೂನು ಬೇಕಾ, ಈ ಕಾನೂನು ಬೇಡವಾ, ಈ ಕಾನೂನನ್ನ ರೆಪಲ್ ಮಾಡಬೇಕು. ಸೊ ನಾವೆಲ್ಲ ಅಡ್ವೊಕೇಟ್ಗಳು ಸೇರಿದ್ವಿ. ಸೊ ಮೇನ್ ಟಾಕು ಈ new criminal laws, its impact on courts, judges, advocates, litigants, then marginalised vulnerable section of the society. ಇವ್ರು ಎಲ್ರಿಗೂ ಎಫೆಕ್ಟ್ ಆಗುತ್ತೆ ಇದು. ಈಗ ಅಡ್ವೊಕೇಟ್ಗಳಿಗೆ ಹೆಂಗೆ ಎಫೆಕ್ಟ್ ಆಗುತ್ತೆ? ಪ್ರತಿ ಅಡ್ವೊಕೇಟ್ ಆಫೀಸಲ್ಲಿ ಅಡ್ವೊಕೇಟ್ ಅಂದ್ರೇ ಪುಸ್ತಕ ಇರುತ್ತೆ. ಒಂದೊಂದು ಅಡ್ವೊಕೇಟ್ ಆಫೀಸಲ್ಲಿನೂ ಲಕ್ಷ ರೂಪಾಯಿ ಪುಸ್ತಕ ಇರುತ್ತೆ. ಕೆಲವು ಆಫೀಸಲ್ಲಿ 10 ಲಕ್ಷ ರೂಪಾಯಿ ಪುಸ್ತಕ ಕೂಡ ಇರುತ್ತೆ. ಕೆಲವು ಆಫೀಸ್ಗಳಲ್ಲಿ 40-50 ಲಕ್ಷ, 1 ಕೋಟಿ ರೂಪಾಯಿವರೆಗೆ ಕೂಡ ಪುಸ್ತಕಗಳು ಇಟ್ಟಿರ್ತಾರೆ, ವಾಲ್ಯೂಮ್ಸ್ ಆರ್ ಬುಕ್ಸ್. ಈಗ ಇದೆಲ್ಲ ಕೂಡ ಯೂಸ್ಲೆಸ್ ಆಗಿದೆ, redundant. So entire library of each and every advocate who practice on criminal side, their library is totally redundant. ಅದು ಯೂಸ್ಲೆಸ್. ಈಗ ಒಂದು ಕ್ಲೈಂಟ್ ಬರ್ತಾರೆ, ಕೊಲೀಗ್ಸ್ ಕೇಳ್ತಾರೆ, ಆ ಪುಸ್ತಕ ತಗೊಳಪ್ಪ, 302 ನೋಡಿ, 420 ನೋಡಿ, 309 ನೋಡಿ, 304A ಅಂದರೆ ಏನು, 304B ಅಂದರೆ ಏನು, ಎವಿಡೆನ್ಸ್ ಆ್ಯಕ್ಟು, ಈ ಪುಸ್ತಕ ಇದೆ, ಆ ವಾಲ್ಯೂಮ್ಸ್ ಇದೆ, ಆ volume. See, this is the entire library. ಈಗ ಎಲ್ಲ ಬದಲಾವಣೆ ಮಾಡಿಬಿಟ್ಟಿದ್ದಾರೆ, ಆ ಪುಸ್ತಕ ಯೂಸ್ಲೆಸ್ ಆಗುತ್ತೆ. ಅಂದರೆ ಅಡ್ವೊಕೇಟ್ಸ್ ನಾವು ಅಟ್ಲೀಸ್ಟ್ ಕೋಪ ತೋರಿಸ್ಬೇಕಾಗಿತ್ತು. ಒಂದು ಏನೂ ಹೇಳ್ದೆ ನಮ್ಮನ್ನು ಕನ್ಸಲ್ಟೇಷನ್ ಮಾಡದೆ ಇಡೀ ದೇಶದಲ್ಲಿರೋ ಎಲ್ಲ ಅಡ್ವೊಕೇಟ್ಗಳ ಲೈಬ್ರರಿನೇ ನಾಶ ಮಾಡಿಬಿಟ್ರು. ಬಟ್ ಅಡ್ವೊಕೇಟ್ಗಳಿಗೆ ಯಾಕೆ ಕೋಪ ಬಂದಿಲ್ಲ? ಒಬ್ರೊಬ್ಬರಿಗೆ ಲಕ್ಷಾಂತರ ರೂಪಾಯಿ loss. Entire library is a waste, ಬರೀ ಪೇಪರ್ ಆಗಿಬಿಡುತ್ತೆ. 302 ತಗೊಳ್ಳಿ ಅಂದರೆ ಅದರಲ್ಲಿ 302 ಇಲ್ಲ. ಈಗ ಎವಿಡೆನ್ಸ್ ಆ್ಯಕ್ಟು, ಸುಮಾರು ಕಾನೂನು ಜಡ್ಜ್ಮೆಂಟ್ಗಳು ಎಲ್ಲನೂ ಏನು ಇಂಗ್ಲೀಷಲ್ಲಿ ಹೇಳ್ಬೇಕಂದ್ರೆ devastated the library of advocates. ಆದರೆ ಅಡ್ವೊಕೇಟ್ಸ್ಗೆ ಕೋಪನೇ ಇಲ್ಲ. ಹೈಕೋರ್ಟಲ್ಲಿ ನೋಡ್ತೀವಿ, ಸೆಷನ್ಸ್ ಕೋರ್ಟು, ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ ಆರಾಮಾಗಿದ್ದಾರೆ. As if nothing has happened, ಆರಾಮಾಗಿದ್ದಾರೆ. ಇದು ಯಾಕೆ ಹಿಂಗಿರುತ್ತೆ? ಯಾಕೆ ಕೋಪ ಬಂದಿಲ್ಲ? ನೋಡಿ, ಈಗ ಅಡ್ವೊಕೇಟ್ಸ್ ಅಂದರೆ ಇದು ಜನರಲ್ ಟರ್ಮು. ಇದರಲ್ಲಿ ಸೆಲೆಬ್ರಿಟಿ ಅಡ್ವೊಕೇಟ್ಸ್ ಇರ್ತಾರೆ, ಸೆಲೆಬ್ರಿಟಿ ಅಡ್ವೊಕೇಟ್ಸ್ ಇರ್ತಾರೆ, ಪರ್ ಅಪಿಯರೆನ್ಸ್ ಅಡ್ವೊಕೇಟ್ಸ್ ಇರ್ತಾರೆ. ಪರ್ ಅಪಿಯರೆನ್ಸ್ಗೆ ಸುಪ್ರೀಂ ಕೋರ್ಟಲ್ಲಿ 7 ಲಕ್ಷ, 5 ಲಕ್ಷ, 6 ಲಕ್ಷ, 2 ಲಕ್ಷ ಪರ್ ಅಪಿಯರೆನ್ಸ್. ನಮ್ಮ ಹೈಕೋರ್ಟ್ಗಳಲ್ಲಿನೂ ಹಂಗೆ ಇರ್ತಾರೆ ಅವರು, celebrity lawyer, per appearance lawyers ಇರ್ತಾರೆ. ಮತ್ತು ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ ಪ್ರಾಕ್ಟೀಸ್ ಮಾಡೋರು. So it is not representative profession, it is only few communities dominant profession ಅಂತ ಕೂಡ ನಾನು ಹೇಳ್ತೀನಿ ನಾನು. Whether that is necessary or not, let us discuss that. ಈಗ ವೆರೈಟೀಸ್ ಆಫ್ ಅಡ್ವೊಕೇಟ್ಸ್ ಇರ್ತಾರೆ, but we are more concerned about human rights advocates who take up Dalit cases, who take up Adivasi cases, who take up ರೈತರು cases, who take up the A plus, L plus, vulnerable marginal sections of the society. ಅದರಿಂದ we are very much concerned.